ಮುಳಬಾಗಿಲು ತಾಲೂಕಿನಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ರಂಗೇರಿದೆ. ಮಾಜಿ ಶಾಸಕ ಕೊತ್ತೂರು ಮಂಜುನಾಥ್ ಬೆಂಬಲಿತ ನಲವತ್ತೈದು ಮಂದಿ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆಂದು ಕೊತ್ತೂರು ಮಂಜುನಾಥ್ ತಿಳಿಸಿದ್ದಾರೆ. ಮುಳಬಾಗಿಲು ಪಟ್ಟಣದಲ್ಲಿ ಬೆಂಬಲಿಗರ ಜೊತೆಗೂಡಿ ಅವಿರೋಧವಾಗಿ ಆಯ್ಕೆಯಾದ ಎಲ್ಲಾ ಸದಸ್ಯರನ್ನ ಅಭಿನಂದಿಸಿದ ಮಾಜಿ ಶಾಸಕರು, ತಾಲೂಕಿನ ನಾಲ್ನೂರ ಎಪ್ಪತ್ತು ಪಂಚಾಯಿತಿ ಸ್ಥಾನದಲ್ಲೂ ನನ್ನ ಬೆಂಬಲಿತ ಅಭ್ಯರ್ಥಿಯನ್ನ ಕಣಕ್ಕೆ ಇಳಿಸೋದಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ನಮ್ಮ ಅಭ್ಯರ್ಥಿಗಳನ್ನ ಕೆಲವು ಮುಖಂಡರು ನಮ್ಮವರು ಎಂದು ಅಪಪ್ರಚಾರ ಮಾಡೋದಕ್ಕೆ ಹೊರಟಿದ್ದಾರೆ ಎಂದು ಬೇಸರವನ್ನ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಎಲ್ಲಾ ಪಂಚಾಯಿತಿಯಲ್ಲಿ ನಾನು ಶಾಸಕನಾಗಿದ್ದಾಗ ಏನಾದರೂ ಒಂದು ಅಭಿವೃದ್ಧಿ ಕೆಲಸ ಮಾಡಿದ್ದೇನೆ, ಇಲ್ಲವಾದ್ರೆ ಸ್ವತಃ ನೆರವು ನೀಡಿ ಜನರ ಕಷ್ಟಕ್ಕೆ ಸ್ಪಂದಿಸಿದ್ದೇನೆ. ಹೀಗಾಗಿ ನಾನು ಜನರ ಬಳಿ ಮತ ಕೇಳಲು ಹೊರಟಿದ್ದೇನೆ, ಮುಂದೆಯೂ ಇದೇ ಕ್ಷೇತ್ರದಲ್ಲಿ ಇರುವೆ. ನನಗೆ ಕ್ಷೇತ್ರದ ಜನರೇ ದೇವರು, ನಂತರ ನಮ್ಮ ನಾಯಕರು ಕ್ಷೇತ್ರವನ್ನ ಬಿಡೋ ಮಾತೇ ಇಲ್ಲ ಎಂದು ತಿಳಿಸಿದ್ದಾರೆ.
ನಾನು ಈ ಚುನಾವಣೆ ವಿಷಯದಲ್ಲಿ ಜನಗಳಲ್ಲಿ ಕೇಳುವಂಥದ್ದು ಒಂದೇ, ನಾನು ವೋಟ್ ಕೇಳೋದು ಹೆಂಗೆ ಅಂದರೆ, ಈ ಕೊತ್ತೂರು ಮಂಜು ಏನಾದರೂ ಈ ಮುಳಬಾಗಲ್ ತಾಲೂಕಿಗೆ ಸರ್ವಿಸ್ ಮಾಡಿ ಕೆಲಸ ಮಾಡಿ ಊರಲ್ಲಿ ಸಿಮೆಂಟ್ ರೋಡ್ಸ್ ಆಗ್ಬೋದು, ನನ್ನ ವೈಯಕ್ತಿಕ ಆಗ್ಬೋದು, ಒಂದು ದೇವಸ್ಥಾನ ವಿಷಯಗಳಾಗ್ಬೋದು, ಕೊರೋನಾ ಟೈಮ್ ಆಗ್ಬೋದು, ಓಂ ಶಕ್ತಿ ಆಗ್ಬೋದು, ಶಬರಿಮಲೆಗೆ ಆಗ್ಬೋದು, ಅಮ್ಮ ಭಗವಾನ್ ಆಗ್ಬೋದು, ಮಕ್ಕಳ ಸ್ಕೂಲ್ ಫೀಸ್ಗೆ ಆಗ್ಬೋದು, ಮಿಲ್ಕ್ ಡೈರೀಸ್ಗೆ ಆಗ್ಬೋದು, ಮಿಲ್ಕ್ ಯೂನಿಯನ್ ಡೈರೀಸ್ ಕಟ್ಟೋದಕ್ಕೆ ಎಷ್ಟು ಸಹಾಯ ಮಾಡಿದ್ದೀನಿ, ಆ ಕ್ಯಾನ್ಗಳು ಕೊಟ್ಟಿರೋದು ಎಷ್ಟು ಮಾಡಿದ್ದೀನಿ, ಈ ಸ್ಕೂಲ್ ಟೂರ್ಗಳು ಎಲ್ಲ ಮಕ್ಕಳು ಆಲ್ ಪಾರ್ಟೀಸ್ ಪಾರ್ಟಿ ಗೀರ್ಟಿ ಯಾವುದೇ ಇಲ್ಲದೆ ಎಲ್ಲ ಸ್ಕೂಲ್ ಟೂರ್ಸ್ ಆಗ್ಬೋದು, ನಮ್ಮ ಮೈನಾರಿಟೀಸ್ ಅವ್ರನ್ನ ದರ್ಗಾಗಳು ಕಳ್ಸಿರಾಗಿರ್ಬೋದು, ಎಷ್ಟೋ ಇವಾಗ ಇದು ಯಾವುದು ನೆಲ್ಲೂರು ದರ್ಗಾಗೆ ಹೋಗ್ಬೇಕು ಅಂತಾರೆ, ಆಮೇಲೆ ಅಜ್ಮೀರ್ ಕಳ್ಸಿದ್ದೀನಿ, ನೆಲ್ಲೂರು ದರ್ಗಾ ಕಳ್ಸಿದ್ದೀನಿ, ಆಮೇಲೆ ನಮ್ಮ ತಮಿಳ್ನಾಡು ತಿರುಚಿ ದರ್ಗಾ ಕಳ್ಸಿದ್ದೀನಿ, ಆಮೇಲೆ ಕಾರಿಕುಡಿನೂ ಅಲ್ಲೆಲ್ಲ ಒಂದು ದರ್ಗಾ ಇದೆ ಈ ಸಿ ಸೈಡ್ ಅಲ್ಲಿ ಕಳ್ಸಿದ್ದೀನಿ. ಎಷ್ಟೋ ಅನೇಕ ಕಾರ್ಯಕ್ರಮಗಳನ್ನು ನಾನು ಮಾಡಿದ್ದೀನಿ. ಉರ್ಸು ಉರ್ಸುಗಳು, ದೇವಸ್ಥಾನಗಳು ಇಂಥದ್ದೆಲ್ಲ ತುಂಬ ಆಗಿದ್ದಾವೆ, ಜಾಸ್ತಿ ಆಗಿದ್ದಾವೆ. ಇವತ್ತು ಜನಗಳಲ್ಲಿ ಕೊರೋನಾ ಟೈಮಲ್ಲಿ ಯಾವ ಥರ ಜನ ಕಾಪಾಡ್ಕೊಂಡಿದ್ದೀವಿ, ಅದಕ್ಕೆ ಮುಂಚೆ ಹೆಂಗೆ ಕಾಪಾಡ್ಕೊಂಡಿದ್ದೀವಿ. ಇವತ್ತು ಗ್ರಾಮಗಳಲ್ಲಿ ಹೋಗಿ ವೋಟ್ ಕೇಳೋದಕ್ಕೆ ನಮ್ಗೆ ಹಕ್ಕಿದೆ, ನಾವು ವೋಟ್ ಕೇಳ್ತಾ ಇದ್ದೀವಿ.